ಇದು ಮಲೆನಾಡಿನ ಸ್ವಾದಿಷ್ಟ ಕರ್ಪೂರದ_ಮಾವಿನ_ಅಪ್ಪೆಮಿಡಿ ಉಪ್ಪಿನಕಾಯಿ. ಇದೊಂದು ವಿಶೇಷ ರೀತಿಯಲ್ಲಿ ಉಪ್ಪಿಗೆ ಹಾಕಿದ್ದು. ಉಪ್ಪಿಗೆ ಹಾಕೋ ದಿನವೇ ಉಪ್ಪಿನ ಜೊತೆಗೆ ಉಪ್ಪಿನಕಾಯಿ ಮಸಾಲೆನೂ ಸೇರಿಸಿ ಹಾಕಿರೋದು. ಇದು ಕೇವಲ ಒಂದು 200 ಮಿಡಿಯಷ್ಟೇ ಸಿಕ್ಕಿತ್ತು. ಅದಕ್ಕೆ ಆ ಉಪ್ಪಿನಕಾಯಿ ತಯಾರಿ ಮಾಡೋದು, ಒರೆಸಿ ಮಿಡಿಗಳನ್ನೆಲ್ಲ ರೆಡಿ ಮಾಡಿ ತೊಟ್ಟನ್ನು ತೆಗೆದು ಸ್ವಲ್ಪ ತೊಟ್ಟಿಟ್ಟು ಆಮೇಲೆ ಅದಕ್ಕೆ ಉಪ್ಪನ್ನು ಹುರಿದು ಪುಡಿ ಮಾಡಿ ಆ ಉಪ್ಪಿನ ಜೊತೆಗೆ ಉಪ್ಪಿನಕಾಯಿ ಮಸಾಲೆನೂ ಸೇರಿಸಿ ಇಟ್ಟಿದ್ದು. 10 ದಿನದಲ್ಲಿ ತೆಗೆದಾಗ ನೋಡಿ ಎಷ್ಟು ಘಮ ಘಮ ಪರಿಮಳದ ಉಪ್ಪಿನಕಾಯಿ ತಯಾರಾಗಿದೆ. ಮಾವಿನ ಮಿಡಿಗಳು ಕೂಡ ಚೆಟ್ಟಾಗಿದೆ. ಅಂದರೆ ಇದರಲ್ಲಿ ಇನ್ನೊಂದು ಪದ್ಧತಿ, ಸಾಂಪ್ರದಾಯಿಕ ಪದ್ಧತಿ ಏನಂದರೆ, ಫಸ್ಟ್ ಉಪ್ಪಿನಲ್ಲಿ ಹಾಕಿಡೋದು, ಆಮೇಲೆ ಉಪ್ಪಿನ ಮಿಡಿಗಳು ಚೆಟ್ಟಾಗಬೇಕು. ಚೆಟ್ಟಾದ್ರ ಮೇಲೆ ಅದರಲ್ಲೆಲ್ಲ ನೋಡಿ ಮಿಡಿಗಳನ್ನು ಮತ್ತೊಂದು ಸಾರಿ ಆಯ್ಕೆ ಮಾಡಿ ಆಮೇಲೆ ಖಾರ ಹಾಕೋದು. ಖಾರ ಹಾಕಿ ಮತ್ತೆ ಇಡೋದು. ಮತ್ತೊಂದು 10-20 ದಿವಸದ ಮೇಲೆ ಉಪ್ಪಿನಕಾಯಿ ತಯಾರಾಯಿತು ಅಂತ. ಆದರೆ ಇದು ದಿಢೀರಾಗಿ ಮಾಡುವಂಥ ಉಪ್ಪಿನಕಾಯಿ. ಇದು ಸಣ್ಣ ಸಣ್ಣ ಮ್ಯಾಕ್ರೋ ಕುಟುಂಬಗಳಿದೆ. ಇವತ್ತು ದೊಡ್ಡ ದೊಡ್ಡ ಕುಟುಂಬಗಳಿಲ್ಲ, ಅವಿಭಕ್ತ ಕುಟುಂಬಗಳೇ ಇಲ್ಲ, ಎಲ್ಲ ವಿಭಕ್ತನೇ. ಹಾಗಾಗಿ ಅವರು ಪೇಟೆ ಪ್ರದೇಶದಲ್ಲಿ ಗೃಹಿಣಿಯರು ಕೂಡ ಕೆಲಸಕ್ಕೆ ಹೋಗ್ತಾರೆ. ಆದರೆ ಅವರಿಗೆ ಈ ಬೇಕಾದಂಥ ಈ ಉಪ್ಪಿನಕಾಯಿ ಸಿಗಲ್ಲ. ಇನ್ನು ಅಂಗಡಿಗಳಲ್ಲಿ ನಾವು ತರಕ್ಕೆ ಹೋದ್ರೆ ಉಪ್ಪಿನಕಾಯಿ 1 kg ಉಪ್ಪಿನಕಾಯಿ ಜಾರಲ್ಲಿ 15ರಿಂದ 20 ಮಿಡಿ ಹಾಕಿರ್ತಾರಷ್ಟೆ. ಆಮೇಲೆ ಮಸಾಲೆ ಕೂಡ ನಮಗೆ ಬೇಕಾದಂಥ ಉತ್ಕೃಷ್ಟ ಮಸಾಲ ಪದಾರ್ಥಗಳನ್ನು ಅವರು ಬಳಸಿರಲ್ಲ. ಆದರೂ ನಾವು ಅದನ್ನು ಅನಿವಾರ್ಯವಾಗಿ ಹೆಚ್ಚು ಬೆಲೆ ಕೊಟ್ಟು ತೊಗೊತೀವಿ. ಈಗ ಈ ಅಪ್ಪೆ ಮಿಡಿ ಉಪ್ಪಿನಕಾಯಿ ಇದೆಯಲ್ಲ, ಇದು 800-1000 ರೂಪಾಯಿ ತನಕ ಇದೆ 1 kgಗೆ. ಆಮೇಲೆ ಇದರಲ್ಲಿ ಕರ್ಪೂರದ ಅಪ್ಪೆ ಮಿಡಿ ಮತ್ತು ಜೀರಿಗೆ ಅಪ್ಪೆ ಮುಡಿ ಅಂದರೆ 1500 ರೂಪಾಯಿ ತನಕ 1 kgಗೆ ಹೇಳ್ತಾರೆ. ಆವಾಗ ಅದರಲ್ಲಿರೋ ಮಿಡಿ ಎಷ್ಟು? 10ರಿಂದ 15. ಅಂದರೆ ಒಂದು ಮಿಡಿಗೆ ಹತ್ರ ಹತ್ರ ನಿಮಗೆ 100 ರೂಪಾಯಿ ಬಿದ್ದಂಗೆ ಬೀಳುತ್ತೆ ಒಂದು ಮಿಡಿಗೆ. ಅದಕ್ಕಿಂತ 200 ಮಿಡಿ ಅಂದರೆ 2 kg ನಾವು ತಗೊಂಡಿದ್ದು 1000 ರೂಪಾಯಿ. ಈ ಮಸಾಲೆ ಇವೆಲ್ಲ ಸೇರಿ ಎಷ್ಟಾಯ್ತು ಹೇಳಿ? ಭಾಳ ಆ ಲೆಕ್ಕದಲ್ಲಿ ಇದು ಏನಿಲ್ಲ ಅಂತೇಳಿದರೂ 200 ಮಿಡಿಗೆ 10 kg ಉಪ್ಪಿನಕಾಯಿ ಬೆಲೆ ಅಂತೇಳಿದರೆ 10,000 ರೂಪಾಯಿ ಉಪ್ಪಿನಕಾಯಿ ಇದಕ್ಕೆ ಬೆಲೆ ಬಾಳುತ್ತೆ. ಅದನ್ನು ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಿ ನೀರು ಮಾಡ್ತಾರೆ. ಅದರಿಂದ ಅವ್ರಿಗೆ ತೂಕ ಕೂಡ ಜಾಸ್ತಿ ಆಗುತ್ತೆ. ಅದು ವ್ಯಾಪಾರ, ಅದು ಉಪ್ಪಿನಕಾಯಿ ವ್ಯಾಪಾರ, ಅದು ತಪ್ಪಂತೇನಲ್ಲ. ಆದರೆ ನಮ್ಮ ಮನೆ ಬಳಕೆಗೆ ನಮ್ಮ ಇಷ್ಟದ ರೀತಿಯ ಸ್ವಾದಿಷ್ಟ ಉಪ್ಪಿನಕಾಯಿ ಬೇಕಂದರೆ ನಾವು ಮನೆಯಲ್ಲೇ ಈ ರೀತಿ ತಯಾರಿ ಮಾಡ್ಕೋಬೇಕು. ಇದನ್ನು ನನ್ನ ಹಿಂದಿನ ಲೇಖನದಲ್ಲಿ ನೀವು ನೋಡಬಹುದು.